ಅದು ಎಂಥ ಬುದ್ಧಿ ಐತಿದ್ರು ಕೂಡ ಬುದ್ಧಿ ಶುದ್ಧ ಆಗ್ತದ. ಸುಮಾರು ನೀರು, ಗಟಾರಿ ನೀರು ಹಳ್ಳದ ಸಂಘ ಮಾಡಿ ಹೊಳಿ ಸಂಘ ಮಾಡಿತು ಅಂತಂದ್ರೆ ಆ ನೀರು ಹೆಂಗ್ ಹೆಂಗ್ ಸ್ವಚ್ಛಾಗಿ ಹೋಗ್ತದನೋ ಹಂಗ ಕಾಮಕ್ರೋಧಾದಿ ಷಟ್ ವರ್ಗಗಳಿಂದ ಕಲುಷಿತವಾಗಲ್ಪಟ್ಟಂತ ಬುದ್ಧಿ ಹೀನ ಜನರ ಸಂಘವನ್ನು ಮಾಡಿ ಹೀನ ಸಂಸ್ಕಾರವನ್ನು ಹೊಂದಿರತಕ್ಕಂಥ ಬುದ್ಧಿ. ಉತ್ತಮರು ಅಂದ್ರೆ ಮಹಾತ್ಮರು, ಸದ್ಗುರುಗಳು ಗಂಗಾ ನದಿ ಇದ್ದಂಗೆ ಅವರು. ಸುಮಾರು ನೀರು ಹೋಗಿ ಹೆಂಗೆ ಗಂಗಾ ನದಿ ಕೂಡ್ತೀವಿ ಅಂತಂದ್ರೆ ಅದು ಹೆಂಗೆ ಪರಿಶುದ್ಧ ಆಗ್ತದನೋ ಹಂಗೆ ಎಂಥ ಪಾಪನ ಮಾಡಿರಲಿ, ಎಂಥ ಅಶುದ್ಧವಾದ ಬುದ್ಧಿ ಅವ ಇರಲಿ, ಅವ ಸತ್ಪುರುಷರ ಸಂಘವನ್ನು ಮಾಡಿದ ಅಂತಂದ್ರೆ ಸಹಜವಾಗಿ ಅವನ ಬುದ್ಧಿ ಏನಾಗ್ತದ ಅಂದ್ರೆ ಶುದ್ಧ ಆಗ್ತದ. ಅದಕ್ಕೆ ಇಲ್ಲಿ ಉತ್ತಮರ ಸಂಘ ಮಾಡ್ರಿಪ್ಪ. ನಿನ್ನ ಜೀವನದಲ್ಲಿ ಮಾಡೋದಿತ್ತು ಅಂದ್ರೆ ಉತ್ತಮರ ಸಂಘ ಮಾಡಿ.
ಜೋಡಿಸಿ ಕೇಳಿದ ಉತ್ತರದ ಇಂಗಿತವನ ಅರಿತು ನಡೆಯುವವನೇ ಬಲ್ಲವನು ಅಂತ ಹೇಳ್ತಾ ಹೇಳ್ತಾ ಮುಂದೆ ಇಲ್ಲಿ ಏನು ಹೇಳಕತ್ತಾರ ಅಂತ ಕೇಳಿದ್ರ, ಮತಿಗೆ ಮಂಗಲ ಇರುವುದಾವುದು ಉತ್ತಮರ ಸಂಘ. ನಮ್ಮ ಬುದ್ಧಿ ಏನಾಗ್ಯದ ಅಂತ ಕೇಳಿದ್ರ, ದುರ್ಜನರ ಸಂಘದಿಂದ ಸಂಸಾರದೊಳಗ ನಮ್ಮ ಬುದ್ಧಿ ಕಲುಷಿತ ಆಗಿರ್ತಕ್ಕಂಥ ಬುದ್ಧಿ, ಅದನ್ನು ಎಲ್ಲಿ ಹೋದ್ರೆ ಸ್ವಚ್ಛ ಆಗ್ತದ? ತಲೆ ಹೊಲಸಾಯಿತು ಅಂತ ಕೇಳಿದ್ರ ಎರಡು ಶಾಂಪೂ ಹಾಕಿ ನೀರು ಹಾಕಿ ತೊಳ್ಕೊತೀವ್ರಿ. ಬಟ್ಟಿ ಹೊಲಸಾಯ್ತು ಅಂತಂದ್ರ ಅದನ್ನು ಸ್ವಚ್ಛ ಮಾಡ್ಕೊಂತೀವಿ. ಆದ್ರೆ ನಮ್ಮೊಳಗಿರ್ತಕ್ಕಂಥ ಆ ಬುದ್ಧಿ ಕಲುಷಿತ ಆಯ್ತು ಅಂತ ಕೇಳಿದ್ರೆ ಅದನ್ನು ಸ್ವಚ್ಛ ಮಾಡೋರು ಯಾರು ಅಂತ ಕೇಳಿದ್ರೆ ಉತ್ತಮರು, ಉತ್ತಮರ ಸಂಘ. ಅಂಥವ್ರು ಯಾರು ಅಂತ ಕೇಳಿದ್ರ ಅಂಥ ಅಪ್ಪಾಜಿಯವರು. ಜಗದೀಶನಂತಾನೆ ಜಗವೆಂದಳಂತಾನೆ ಜಗದೀಶನಂತಾನೆ ಜಗದಾತ್ಮರೆಲ್ಲರನ್ನು ತಾನೆಂದು ಬಗೆಯುವವನು ಉತ್ತಮನ ನೋಡ ಅಂತ ಮಹಾತ್ಮರು ನಮಗೆ ಹೇಳ್ತಾರಲ್ರಿ. ಅಂಥ ಪೂಜ್ಯ ಅಪ್ಪಾಜಿಯವರು ನಮಗೆಲ್ಲರಿಗೆ ತೋರ್ತಾರಲ್ಲ, ಇದು ನಮ್ಮ ಅಹೋ ಜೋಡಿಸಿ ಕೇಳಿದ ಉತ್ತರದ ಇಂಗಿತವನ ಅರಿತು ನಡೆಯುವವನೇ ಬಲ್ಲವನು ಅಂತ ಹೇಳ್ತಾ ಹೇಳ್ತಾ ಮುಂದೆ ಇಲ್ಲಿ ಏನು ಹೇಳಕತ್ತಾರ ಅಂತ ಕೇಳಿದ್ರ, ಮತಿಗೆ ಮಂಗಲ ಇರುವುದಾವುದು ಉತ್ತಮರ ಸಂಘ. ನಮ್ಮ ಬುದ್ಧಿ ಏನಾಗ್ಯದ ಅಂತ ಕೇಳಿದ್ರ, ದುರ್ಜನರ ಸಂಘದಿಂದ ಸಂಸಾರದೊಳಗ ನಮ್ಮ ಬುದ್ಧಿ ಕಲುಷಿತ ಆಗಿರ್ತಕ್ಕಂಥ ಬುದ್ಧಿ, ಅದನ್ನು ಎಲ್ಲಿ ಹೋದ್ರೆ ಸ್ವಚ್ಛ ಆಗ್ತದ? ತಲೆ ಹೊಲಸಾಯಿತು ಅಂತ ಕೇಳಿದ್ರ ಎರಡು ಶಾಂಪೂ ಹಾಕಿ ನೀರು ಹಾಕಿ ತೊಳ್ಕೊತೀವ್ರಿ. ಬಟ್ಟಿ ಹೊಲಸಾಯ್ತು ಅಂತಂದ್ರ ಅದನ್ನು ಸ್ವಚ್ಛ ಮಾಡ್ಕೊಂತೀವಿ. ಆದ್ರೆ ನಮ್ಮೊಳಗಿರ್ತಕ್ಕಂಥ ಆ ಬುದ್ಧಿ ಕಲುಷಿತ ಆಯಿತು ಅಂತ ಕೇಳಿದ್ರೆ ಅದನ್ನು ಸ್ವಚ್ಛ ಮಾಡೋರು ಯಾರು ಅಂತ ಕೇಳಿದ್ರೆ ಉತ್ತಮರು, ಉತ್ತಮರ ಸಂಘ. ಅಂಥವ್ರು ಯಾರು ಅಂತ ಕೇಳಿದ್ರೆ ಅಂಥ ಅಪ್ಪಾಜಿಯವರು. ಜಗದೀಶನಂತಾನೆ ಜಗವೆಂದಳಂತಾನೆ ಜಗದೀಶನಂತಾನೆ ಜಗದಾತ್ಮರೆಲ್ಲರನ್ನು ತಾನೆಂದು ಬಗೆಯುವವನು ಉತ್ತಮನು ನೋಡ ಅಂತ ಮಹಾತ್ಮರು ನಮಗೆ ಹೇಳ್ತಾರಲ್ರಿ. ಅಂಥ ಪೂಜ್ಯ ಅಪ್ಪಾಜಿಯವರು ನಮಗೆಲ್ಲರಿಗೆ ದೊರೆತಾರಲ್ಲ, ಇದು ನಮ್ಮ ಅಹೋ
ಸಂಗ ಕಲ್ಪದ್ರುಮೈವ ಕಿಂ ಮಂಗಲಂ ಆತನೋತಿ ಅಂತ ಒಬ್ಬ ಸುಭಾಷಿತಕಾರ ಹೇಳ್ಕೊಂಡು ಬರ್ತಾನೆ. ಶುದ್ಧವಾದ ಬುದ್ಧಿ ಏನ್ ಮಾಡ್ತದಂದ್ರೆ ಕುಮತಿಂ ದೂರೀಕರೋತಿ. ಕುಮತಿ ಅಂತಂದ್ರೆ ನಾವು ಜನ್ಮ ಜನ್ಮಾಂತರದಲ್ಲಿ ಮಾಡಿರ್ತಕ್ಕಂಥ ಪಾಪ ವಾಸನೆಗಳನ್ನ, ಕುಬುದ್ಧಿಯನ್ನ ಈ ಸತ್ಸಂಗ ಅಂತಕ್ಕಂಥದ್ದು ದೂರ ಮಾಡ್ತದೆ. ನಿಮಗೆಲ್ಲರಿಗೂ ಗೊತ್ತದ, ಅಂಗುಲಿಮಾಲ ಎಂಥ ಪಾಪಿ ಇದ್ದ, ಎಂಥ ಕೊಲಗಡಿಕೆದ್ದ. ಅಂಗುಲಿಮಾಲ ಭಗವಾನ್ ಬುದ್ಧನ ಸಂಘವನ್ನ ಮಾಡಿ, ಭಗವಾನ್ ಬುದ್ಧ ಆ ಮಾರ್ಗದಲ್ಲಿ ಹೋಗುವಾಗ ಭಗವಾನ್ ಬುದ್ಧನ ದರ್ಶನ ಆಗ್ತದ. ಯಾರಿಗೆ? ಅಂಗುಲಿಮಾಲನಿಗೆ. ಆ ಭಗವಾನ ಬುದ್ಧನ ದರ್ಶನ ಆದ್ದರಿಂದ ಅಂಗುಲಿ ಅಂತಂದ್ರೆ ಬೆರಳು. ಕೊಲೆ ಮಾಡಿ ಅವರ ಬೆರಳನ್ನ ಕತ್ತರಿಸಿ ತನ್ನ ಕೊರಳಾಗ ಹಾಕೊಳ್ತಿದ್ದವ, ಅದಕ್ಕೆ ಅಂಗುಲಿಮಾಲ ಅಂತ. ಅಂತ ಪಾಪಿಯು ಕೂಡ ಆ ಮಹಾತ್ಮರ ಸಂಘವನ್ನು ಮಾಡಿದ. ಯಾರ ಸಂಘವನ್ನು ಮಾಡಿದ ಅಂದ್ರೆ ಭಗವಾನ್ ಬುದ್ಧನ ಸಂಘವನ್ನ ಒಂದು ಸ್ವಲ್ಪ ಹೊತ್ತು ಮಾಡಿದ. ಒಂದು ಸ್ವಲ್ಪ ಹೊತ್ತು ಮಾಡಿದ್ರಿಂದ ಏನಾಯಿತು ಅಂತಂದ್ರೆ ಅವನ ಬುದ್ಧಿ ಅಂತಕ್ಕಂಥದ್ದು, ಅವನ ಅಶುದ್ಧವಾದ ಬುದ್ಧಿ, ಕೆಟ್ಟ ಬುದ್ಧಿ ಏನಾಯಿತು ಅಂತಂದ್ರೆ ಶುದ್ಧಾಗಿ ಅವನು ಕೂಡ ಒಬ್ಬ ಮಹಾತ್ಮನೇ ಆದ. ಸಂಗ ಕಲ್ಪದ್ರುಮೈವ ಕಿಂ ಮಂಗಲಂ ಆತನೋತಿ ಅಂತ ಒಬ್ಬ ಸುಭಾಷಿತಕಾರ ಹೇಳ್ಕೊಂಡು ಬರ್ತಾನೆ. ಶುದ್ಧವಾದ ಬುದ್ಧಿ ಏನ್ ಮಾಡ್ತದಂದ್ರೆ ಕುಮತಿಂ ದೂರೀಕರೋತಿ. ಕುಮತಿ ಅಂತಂದ್ರೆ ನಾವು ಜನ್ಮ ಜನ್ಮಾಂತರದಲ್ಲಿ ಮಾಡಿರ್ತಕ್ಕಂಥ ಪಾಪ ವಾಸನೆಗಳನ್ನ, ಕುಬುದ್ಧಿಯನ್ನ ಈ ಸತ್ಸಂಗ ಅಂತಕ್ಕಂಥದ್ದು ದೂರ ಮಾಡ್ತದೆ. ನಿಮಗೆಲ್ಲರಿಗೂ ಗೊತ್ತದ, ಅಂಗುಲಿಮಾಲ ಎಂಥ ಪಾಪಿ ಇದ್ದ, ಎಂಥ ಕೊಲಗಡಿಕೆದ್ದ. ಅಂಗುಲಿಮಾಲ ಭಗವಾನ್ ಬುದ್ಧನ ಸಂಘವನ್ನ ಮಾಡಿ, ಭಗವಾನ್ ಬುದ್ಧ ಆ ಮಾರ್ಗದಲ್ಲಿ ಹೋಗುವಾಗ ಭಗವಾನ್ ಬುದ್ಧನ ದರ್ಶನ ಆಗ್ತದ. ಯಾರಿಗೆ? ಅಂಗುಲಿಮಾಲನಿಗೆ. ಆ ಭಗವಾನ ಬುದ್ಧನ ದರ್ಶನ ಆದ್ದರಿಂದ ಅಂಗುಲಿ ಅಂತಂದ್ರೆ ಬೆರಳು. ಕೊಲೆ ಮಾಡಿ ಅವರ ಬೆರಳನ್ನ ಕತ್ತರಿಸಿ ತನ್ನ ಕೊರಳಾಗ ಹಾಕೊಳ್ತಿದ್ದವ, ಅದಕ್ಕೆ ಅಂಗುಲಿಮಾಲ ಅಂತ.